ಅಮರ್ನಾಥ್ ಅವರು, ನಿನ್ನೆಯ ಘಟನೆ ಅಲ್ಲಿ ಅವರು ಹೇಳ್ತಾರೆ ಬಿಜೆಪಿಯವರು ಯಾರೋ ಬಂದು ಕೂಗಿರ್ಬೇಕು ಅಂತ, ಇನ್ನೊಬ್ರು ಯಾರೋ ಹೇಳ್ತಾರೆ ಅದು ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಹೇಳಿದ್ದು ಅಂತ.
ಇದು ಹೌದು
ಇದೆಲ್ಲದರ ಮಧ್ಯೆ ಒಂದಷ್ಟು ಗೊಂದಲ ಇದೆ. ಈಗ ಎಫ್ ಎಸ್ ಅಲ್ಲಿ ಕಳಿಸಿದ್ದಾರೆ.
ಸರ್, ಇದು ಗೊಂದಲ ಸೃಷ್ಟಿ ಮಾಡ್ತಾ ಇರೋದೇ ಕಾಂಗ್ರೆಸ್.
ಹ್ಮ್
ಈ ದೇಶದಲ್ಲಿ ಇವತ್ತಿನಂತಲ್ಲ ಸರ್, ದೇಶ ವಿಭಜನೆ ಮಾಡಿದ್ರು.
ಹ್ಮ್
ದೇಶ ವಿಭಜನೆ ಆಗ್ಬೇಕಾದಾಗ ಒಂದೇ ಒಬ್ಬ ಕಿಡಿ ಹಚ್ಚಿದ್ದು ಮೊಹಮ್ಮದ್ ಅಲಿ ಜಿನ್ನಾ ಅನ್ನೋ ಒಬ್ಬ ವ್ಯಕ್ತಿ. ಅವನು ದೇಶ ವಿಭಜನೆ ಮಾಡುವವರೆಗೂ ಕೂಡ ಬಿಡಲಿಲ್ಲ. ದೇಶ ವಿಭಜನೆ ಆಯಿತು. ದೇಶ ವಿಭಜನೆ ಆದಾಗ ಅವನೇನೋ ಒಂದು ಘೋಷಣೆ ವಾಕ್ಯಕ್ಕೆ ಹೋಗಿದ್ದ, ಹಸ್ಕೆಯಲ್ಲಿ ಹೆಂಗೆ ಪಾಕಿಸ್ತಾನ್, ಲಡ್ಕೆಯಲ್ಲಿ ಹೆಂಗೆ ಹಿಂದೂಸ್ತಾನ ಅಂತೇಳಿ ಘೋಷಣೆಗಳು ಕೂಕ್ಕೊಂಡೇ ಹೋದ್ರು ಅವರು. ಅದಾದ್ಮೇಲೆ ಯುದ್ಧಗಳಾಯಿತು, ಭಾರತ ಮತ್ತು ಪಾಕಿಸ್ತಾನ ಎರಡು ಮೂರು ಸಲ ಸೋತ್ರು. ಕೊನೆಗೆ ಏನು ಮಾಡ್ತು ಅಂತಂದ್ರೆ ಇವತ್ತೊಂದು ಒಳಗಡೆ ಗೂಸ್ಕೆಲ್ಲ ಹೆಂಗೆ ಹಿಂದೂಸ್ತಾನ್ ಅಂತೇಳಿ ಈ ರೀತಿಯ ಕ್ರಿಮಿನಲ್ಗಳನ್ನ ಒಳಗಡೆ ನುಗ್ಗಿಸ್ತಾ ಇದ್ದಾರೆ. ಇದು ಬರೀ ಒಬ್ಬ ವ್ಯಕ್ತಿ ಹೇಳಿದ್ದಲ್ಲ, ಇದು ಸುಮಾರು ಮೈಸೂರಲ್ಲಿ ಆಯ್ತು ಈ ಘಟನೆ, ಮಂಗಳೂರು ಭಾಗದಲ್ಲಿ ಆಯಿತು, ಬೆಳಗಾವಿ ಕೆ ಎಲ್ ಕಾಲೇಜಲ್ಲೇ ಆಯಿತು, ಬೆಂಗಳೂರಲ್ಲಿ ಎರಡು ಮೂರು ಭಾಗ ಆಯಿತು. ಯಾಕಾಗ್ತಾ ಇದೆ ಇದು? ಈ ಮಾನಸಿಕತೆ ಹುಟ್ಟಾಕ್ತಾ ಇರೋದು ಯಾರು? ಇದೇ ಕಾಂಗ್ರೆಸ್. ಕಾಂಗ್ರೆಸ್ಸಿನ ಮಾನಸಿಕತೆನೇ ಇವತ್ತು ಇಂಥ ದೇಶದ್ರೋಹಿಗಳನ್ನು ಹುಟ್ಟಾಕ್ತಾ ಇದೆ. ನಾಸಿರ್ ಹುಸೇನು ಕೂಡ ಒಬ್ಬ ದೇಶದ್ರೋಹಿ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ನೀನು ಅಲ್ಲಿ ಪತ್ರಿಕೆಯವರು ಕೇಳಿದಾಗ, ಮಾಧ್ಯಮದವ್ರು ಕೇಳಿದಾಗ ನೀವು ಸರಿಯಾಗಿ ಉತ್ತರನೇ ಕೊಡ್ಲಿಲ್ಲ. ಏ ಹೋಗೋ ಹೋಗೋ ಅಂತ. ಯಾರೋ ನೀನು ಹೋಗೋ ಅಂತ ಹೇಳೋದಕ್ಕೆ ಮಾಧ್ಯಮದವ್ರನ್ನ? ನಿನಗೆ ನಿಜವಾದ ನೈತಿಕತೆ ಇತ್ತು ಅಂತಂದ್ರೆ ಅಲ್ಲಿ ನೀನು ಉತ್ತರ ಕೊಡ್ಬೇಕಾಗಿತ್ತು ಸಮರ್ಪಕವಾಗಿ. ಸಮರ್ಪಕವಾಗಿ ಉತ್ತರ ಕೊಡೋದಕ್ಕೆ ಆಗದೇನೆ ನೀನು ನಿನ್ನ ಬೆಂಬಲಿಗರ ರಕ್ಷಣೆ ಮಾಡಿದೆ. ಎರಡನೇ ಬಾರಿಗೆ ಅವರು ರಾಜ್ಯಸಭಾ ಸದಸ್ಯರು ಸರ್.
ಹ್ಮ್
ಆದ್ರೆ ನೀವು ಬೆಳೆಸಿದ್ದ ಯಾರು? ಇಂಥ ದೇಶದ್ರೋಹಿಗಳನ್ನ. ಅಂತ ದೇಶದ್ರೋಹಿಗಳನ್ನ ಜೊತೆಲಿ ಇಟ್ಕೊಂಡಿದ್ದೀರಿ ಅಂತಂದ್ರೆ ನೀವು ಕೂಡ ದೇಶದ್ರೋಹಿಗಳನ್ನೇ. ಹೀಗಾಗಿ ಕಾಂಗ್ರೆಸ್ ಮಾನಸಿಕತೆ ಇಂಥ ದೇಶದ್ರೋಹಿಗಳನ್ನ ಹುಟ್ಟಾಕ್ತಾ ಇದೆ, ಪೋಷಿಸ್ತಾ ಇದೆ. ಅಷ್ಟೊಂದು ನಿಮಗೆ ನೈತಿಕತೆ ಇದ್ರೆ ನಿನ್ನೆ ರಾತ್ರಿನ ಅವ್ರನ್ನ ಅರೆಸ್ಟ್ ಮಾಡ್ಬೇಕಾಗಿತ್ತು, ಯಾಕೆ ಬಿಟ್ಟು ಕಳ್ಸಿದ್ರಿ ಅವ್ರನ್ನ? ಇವತ್ತು ಬಿಜೆಪಿ ಅವರು ದಿನೇಶ್ ಗುಂಡೂರಾವ್ ಹೇಳ್ತಾ ಇದ್ರೆ ಬಿಜೆಪಿ ಅವರೇ ಕೂಗಿರುದು ಅಂತ, ಬಿಜೆಪಿ ಅವರು ಹೇಳ್ತಾರೆ ಅವ್ರು ಕೂಗಿದ್ದು ಅಂತ.
ಹ್ಮ್
ಒಟ್ಟಲ್ಲಿ ಕೂಗಿದಾರಾ? ಯಾರು ಕೂಗಿದಾರ ಅನ್ನೋರ್ನ ಫಸ್ಟ್ ನೀವು ಪತ್ತೆ ಹಚ್ಚಿ ಅವ್ರ ಮೇಲೆ ಕ್ರಮ ತಗೊಂಡ್ರೆ ತಾನೇ ಗೊತ್ತಾಗೋದು ಯಾರು ಅಂತ ಹೇಳಿ. ಅದನ್ನ ಬಿಟ್ಟು ಒಬ್ಬರ ಮೇಲೆ ಒಬ್ರು ಕೆಸರು ಹರ್ಚ ಆಗೋದನ್ನು ಇದು ದೇಶದ ಜನ ತಮ್ಗೆ ಕ್ಷಮಿಸಲ್ಲ ಸರ್.
ಹ್ಮ್
ಯಾಕಂದ್ರೆ ಬೇರೆ ಬೇರೆ ಏನಾರು ಮಾಡ್ಕೊಳ್ಳಿ ನೀವು ರಾಜಕೀಯದಲ್ಲಿ, ಯಾರು ಕೂಗ್ಕೊಳ್ಳಿ.
ಆಯ್ತು, ಯಾರಾದ್ರೂ ಕೂಗ್ಲಿ, ಯಾರ ಕೂಗಿದ್ರು ಕೂಡ ಅವರ ಮೇಲೆ ಕ್ರಮ ಆಗ್ಬೇಕು ಅಷ್ಟೇ.
ಕೂಗಿದಾರಾ? ಏನೇ ಕೊಟ್ಟಿದ್ರಿ ನಿಮಗೆ ಪಾಕಿಸ್ತಾನ?
ಬಿಜೆಪಿ ಅವ್ರು ಕೂಗಿದ್ರು, ಕಾಂಗ್ರೆಸ್ ಅವ್ರು ಕೂಗಿದ್ರು, ಅದು ಬೇಡ.
ಹಾ, ಏನ್ ಕೊಟ್ಟಿದೆ ನಿಮ್ಗೆ ಪಾಕಿಸ್ತಾನ? ಏನ್ ಕೊಟ್ಟಿದೆ ಈ ದೇಶ? ನಿಮ್ಗೆಲ್ಲಾನು ಕೊಟ್ಟಿದೆ, ಶಿಕ್ಷಣ ಕೊಟ್ಟಿದೆ, ಫ್ರೀ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟಿದೆ, ಆದ್ರೆ ಇರೋದಕ್ಕೆ ನೆಲ ಕೊಟ್ಟಿದೆ, ಮನೆ ಕಟ್ಟಿಸ್ಕೊಳ್ಳೋಕೆ ಪ್ರತಿಯೊಂದು ಕೊಟ್ಟಿದೆ, ಎಲ್ಲಾ ರೀತಿಯ ಸೌಲಭ್ಯ ಈ ಭಾರತ ಕೊಟ್ಟಿದೆ ನಿಮಗೆ. ಆದ್ರೂ ಕೂಡ ಈ ಭಾರತ ಮಾತೆಗೆ ದ್ರೋಹ ಮಾಡ್ತಾ ಇದ್ದೀರಿ ಅಂತಂದ್ರೆ ಯಾವ ಮಾನಸಿಕತೆ ಇದೆ ನಿಮ್ಮಲ್ಲಿ? ಇಂಥವ್ರನ್ನ ಪೋಷಿಸ್ತಿದ್ದಾರೆ ಅಂತಂದ್ರೆ ಕಾಂಗ್ರೆಸ್ ಕೂಡ ಒಂದು ದೇಶದ್ರೋಹಿ ಪಕ್ಷನೇ. ಇವತ್ತು ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಕೂಡ ದೇಶದ್ರೋಹಿ ಪಕ್ಷನೇ. ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳೋರು ದೇಶದ್ರೋಹಿಗಳೇ, ಅವನು ಕೂಡ ಒಬ್ಬ ದೇಶದ್ರೋಹಿನೇ. ಇದರಲ್ಲಿ ಎರಡು ಮಾತಿಲ್ಲ. ಇದರಲ್ಲಿ ಪ್ರತಿಯೊಬ್ಬರು ಕೂಡ ಇದನ್ನ ಖಂಡಿಸಬೇಕು.
ಹ್ಮ್
ಯಾರು ಕೂಡ ಅವನ ಬೆಂಬಲಕ್ಕೆ ನಿಂತ್ಕೋಬಾರ್ದು, ಅವನಿಗೆ ಜಾಮೀನು ಕೂಡ ಕೊಡಬಾರ್ದು ಸರ್. ಅವನಿಗೇನಾದ್ರು ಜಾಮೀನು ಕೊಟ್ಟ ಅವನು ಕೂಡ ದೇಶದ್ರೋಹಿ ಆಗ್ತಾನೆ.
ಇದು ಈ ಕಿಡಿ ಮುಂದಕ್ಕೆ ಎಲ್ಲಿ ತಗೊಂಡೋಗುತ್ತೆ? ಒಬ್ಬ ಮೊಹಮ್ಮದ್ ಅಲಿ ಜಿನ್ನಾ ಹಚ್ಚಿರುವಂತ ಕಿಡಿ ಇವತ್ತು ದೇಶದಲ್ಲಿ ಇವತ್ತು ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಅವತ್ತೇ ಹೇಳಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ದೇಶ ವಿಭಜನೆ ಮಾಡಬೇಡಿ ಅಂತ. ಮಾಡಿದ್ರೆ ಅಲ್ಲಿರುವಂತ ಹಿಂದೂಗಳನ್ನ ಭಾರತಕ್ಕೆ ಕರೆಸ್ಕೊಳ್ಳಿ, ಪಾಕಿಸ್ತಾನದಲ್ಲಿರೋರನ್ನ, ಇಲ್ಲಿರುವಂತ ಮುಸಲ್ಮಾನರನ್ನ ಅಲ್ಲಿ ಕಳಿಸಿ ಅಂತ ಹೇಳಿದ್ರು. ಅವತ್ತು ಕೂಡ ಕಾಂಗ್ರೆಸ್ನವರು ನೀವು ಓಲೈಕೆ ಮಾಡಿದ್ರಿ. ಅಲ್ಲಿ ಲಕ್ಷಾಂತರ ಜನ ಹಿಂದೂಗಳ ಮಾರಣ ಹೋಮ ಆಯಿತು ಪಾಕಿಸ್ತಾನದಲ್ಲಿ. ಅವತ್ತು ಗಾಂಧೀಜಿ, ನೆಹರು ಎಲ್ಲರೂ ಕೂಡ ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರಿ. ಆ ಕಿಡಿ ಅವತ್ತಿನಿಂದ ಇವತ್ತವರೆಗೂ ನೀವು ಕಾಂಗ್ರೆಸ್ನವ್ರಿಗೆ ಪೋಷಿಸ್ತಾ ಇದ್ದೀರಲ್ಲ ಇಂಥ ದೇಶದ್ರೋಹಿಗಳನ್ನ. ದೇಶಭಕ್ತರನ್ನ ಬೆಳೆಸ್ರಯ್ಯ, ಯಾವುದೇ ಪಕ್ಷದವರಾಗಿರ್ಬೋದು, ದೇಶಭಕ್ತರನ್ನ ಬೆಳೆಸ್ರಿ, ದೇಶದ್ರೋಹಿಗಳನ್ನ ಬೆಳೆಸ್ಬಿಡಿ. ನಾಳೆ ನಿಮ್ಮ ಬುಡಕ್ಕೆ ಬೆಂಕಿ ಬರುತ್ತೆ. ನಾಳೆ ದೇಶನಿಲ್ಲ ಅಂದ್ರೆ ನೀವಿರ್ತೀರಾ, ನಿಮ್ಮ ಪಕ್ಷಗಳು ಇರ್ತಾವ, ನಿಮ್ಮ ಕುರ್ಚಿ ಇರ್ತಾವ, ನಿಮ್ಮ ಅಧಿಕಾರ ಇರ್ತಾವ, ಯಾವುದು ಇರಲ್ಲ, ಎಲ್ಲಾನು ನಿರ್ನಾಮ ಹೋಗುತ್ತೆ.
ಹ್ಮ್
ಹೀಗಾಗಿ ಇದನ್ನ ಶ್ರೀರಾಮ್ ಸೇನೆ ಉಗ್ರವಾಗಿ ಕಾಣಿಸುತ್ತೆ. ಅವನು ಯಾವನೇ ಆಗಿರಲಿ, ಅವನು ಲುಚ್ಚ, ಫಸ್ಟ್ ಅವನು ಒದ್ದು ಒಳಗೆ ಹಾಕ್ಬೇಕು. ಆ ನಾಸಿರ್ ಹುಸೇನ್ ಕೂಡ ಒದ್ದು ಒಳಗಡೆ ಹಾಕ್ಬೇಕು, ಫಸ್ಟ್ ಅವನು ತನಿಖೆ ಆಗ್ಬೇಕು. ಯಾಕಂದ್ರೆ ನೀನು ಮಾಧ್ಯಮದವರಿಗೆ ಯಾಕೆ ಉತ್ತರ ಕೊಡ್ಲಿಲ್ಲ ನೀನು? ಏ ನಾನು ಕೇಳಿಸ್ಕೊಳ್ಳಿಲ್ಲ ಅಂತ ಇಡೀ ಮಾಧ್ಯಮದವ್ರಿಗೆ ಕೇಳಿಸಿದರೆ ಪಕ್ಕದಲ್ಲಿ ಒಬ್ಬ ಬಾಯಿ ಮುಚ್ಚುತ್ತಾ ಇದ್ದಾನೆ, ಇಡೀ ಎಲ್ಲರ ಕಣ್ಣಿಗೂ ಗೊತ್ತಾಗಿದೆ ಅವರೇ ಬಾಯಿ ಮುಚ್ಚುತ್ತಾ ಇದ್ರಿ.
ಅವರೇ ಬಾಯಿ ಮುಚ್ಚಿದ್ರು, ಅವರೇ ಬಾಯಿ ಮುಚ್ಚಿದ್ರು.
ಹಂಗಿದ್ರು ನೀನು ಕೇಳಿಲ್ಲ ಅಂತ ಹೇಳ್ತೀಯಲ್ಲ, ನೀನೆಂತ ದೇಶದ್ರೋಹಿ? ಮೊಟ್ಟ ಮೊದಲಿಗೆ ಹೇಳ್ತಾ ಇದ್ದೀನಿ ಸರ್, ನಾಸಿರ್ ಹುಸೇನ್ ಫಸ್ಟ್ ಬಂಧಿಸಬೇಕು, ಬಂಧಿಸಿ ಅವನು ತನಿಖೆ ಮಾಡಬೇಕು. ಅವನು ಯಾವ ಸಂಘಟನೆಗೆ ಬೆನ್ನೆಲುಬಾಗಿ ನಿಂತಿದ್ದಾನೆ, ಅವನ ಜೊತೆ ಇರೋರು ಯಾವ ಸಂಘಟನೆಗೆ ಸೇರಿದವರು, ಏನ್ ಪಿ ಎಫ್ ಐನವರ, ಎಸ್ ಡಿ ಪಿ ಐನವರ, ಸಿ ಎಫ್ ಐನವರ, ಇಲ್ಲ ಅಲ್ ಖೈದಾನ ಯಾರು ಅನ್ನೋದನ್ನ ಮೊದಲು ಗೊತ್ತಾಗಬೇಕು. ಯಾಕಂದ್ರೆ ದೇಶಭಕ್ತ ಮುಸಲ್ಮಾನರ ಬಾಯಲ್ಲಿ ದೇಶದ್ರೋಹಿ ಹೇಳಿಕೆಗಳು ಬರಲ್ಲ ಸರ್.
ಹೌದು,
ದೇಶದ್ರೋಹಿ ಹೇಳಿಕೆಗಳು ಇವತ್ತು ಕೊಡ್ತಾ ಇದ್ದಾರೆ. ಪಾಕಿಸ್ತಾನ ಜಿಂದಾಬಾದ್ ಹೇಳ್ತಾನೆ ಅಂತಂದ್ರೆ ಅವನು ದೇಶದ್ರೋಹಿನಾಗಿರ್ಬೇಕು, ಇಲ್ಲ ಯಾವ್ದಾದ್ರೂ ಟೆರರಿಸ್ಟಿಗೆ ಸೇರಿರ್ಬೇಕು.
ನಿಮ್ಗೆಲ್ಲಾದ್ರೂ ಅಲ್ಲಿ ಅದು ಅಲ್ಲಿ ಎಲ್ಲಾದ್ರೂ ನಿಮ್ಗದು ಹಾಗೆ ಹೇಳಲಿಲ್ಲ ಅಂತ ಅನ್ನಿಸ್ತಾ ಆ ವಿಡಿಯೋದಲ್ಲಿ?
ಇಲ್ಲ ಹಾಗೆ ಹೇಳಿಲ್ಲ ಅಂತ ಅನಿಸ್ಲಿಲ್ಲ. ನಾನು ಪದೇ ಪದೇ ನೋಡಿದೀವಿ. ಯಾಕಂದ್ರೆ ನಾವು ಕೂಡ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದೀವಿ ಸರ್, ಸುಮ್ಮನೆ ಬಂದು ಮಾತಾಡಕ್ಕಾಗಲ್ಲ.
ಹ್ಮ್
ನಾವು ಪ್ರತಿಯೊಂದು ಮೀಡಿಯಾದಲ್ಲಿನೂ ನೋಡಿದೀವಿ, ನಮಗೂ ಕೂಡ ಬಂದಿರೋ ಮಾಹಿತಿಯ ಪ್ರಕಾರ ಅವನು ಪಾಕಿಸ್ತಾನ ಜಿಂದಾಬಾದ್ ಅಂತ ಒಬ್ಬ ವ್ಯಕ್ತಿ ಕೂಗಿದಾನೆ.
ಹ್ಮ್
ಕೂಗಿದಾಗಲೂ ಇವರು ಸುಮ್ಮನೆ ಇದ್ದಾರೆ. ಅಂದ್ರೆ ಕಾಂಗ್ರೆಸ್ನವರು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದಾಗಲೂ ಕೂಡ ನೀವು ಅಲ್ಲಿರುವಂತ ಕಾಂಗ್ರೆಸ್ ಕಾರ್ಯಕರ್ತರು ಸುಮ್ಮನೆ ಇರ್ತೀರಿ ಅಂತಂದ್ರೆ ನಿಮ್ಮ ಕಾಂಗ್ರೆಸ್ಸಿನ ಮಾನಸಿಕತೆ ಎಂತದ್ದು?
ಹ್ಮ್
ದೇಶದ್ರೋಹಿಗಳನ್ನ ಪೋಷಿಸ್ತಿದ್ದಾರೆ ಅಂತಂದ್ರೆ ಕಾಂಗ್ರೆಸ್ ಕೂಡ ಒಂದು ದೇಶದ್ರೋಹಿ ಪಕ್ಷನೇ. ಹಿಂದೂ ವಿರೋಧಿ ಅಂತೂ ಪಟ್ಟ ಕಟ್ಕೊಂಡ್ಬಿಟ್ಟಿದ್ದೀರಿ.
ಓಕೆ.
ದೇಶಕ್ಕಾದ್ರೂ ನೆಮ್ಮದಿಯಾಗಿರ್ರಯ್ಯ, ದೇಶಕ್ಕಾದ್ರೂ ನಿಯತ್ತಾಗಿರ್ರಯ್ಯ.
ಹ್ಮ್
ದೇಶಕ್ಕಾಗೂ ಕೂಡ ನಿಯತ್ತಾಗಿಲ್ಲ ಅಂತಂದ್ರೆ ನಿಮ್ಮಂತ ಪಕ್ಷ ಇದ್ರೇನು ಸತ್ರೇನು?
ಇವತ್ತು ಹಾಗೇನಾದ್ರೂ ಇದ್ದಿದ್ರೆ ಹಾಗೇನಾದ್ರೂ ಇದ್ದಿದ್ರೆ ಇವತ್ತು ಬಂದು ಸ್ಪಷ್ಟನೆ ಆದ್ರೂ ಕೊಡ್ತಾ ಇದ್ರು ಅನ್ಕೊಂಡಿದ್ದೀನಿ ನನಗೆ.
ಧಿಕ್ಕಾರ ಇರಲಿ ನಿಮಗೆ ಕಾಂಗ್ರೆಸ್ಗೆ. ಇವತ್ತು ಕೊಡ್ತಿದ್ರು ಅವರು. ಇವತ್ತು ಕೂಡ ಇವತ್ತು ಪ್ಯಾನಲ್ ಬಂದಿಲ್ಲ ನೀವು ಅಂತಂದ್ರೆ ಉತ್ತರ ಕೊಡಕ್ಕೆ ನಿಮ್ಮ ಯೋಗ್ಯತೆ ಇಲ್ಲ, ತಾಕತ್ತಿಲ್ಲ.
ಹಾ, ಇಲ್ಲ.
ಯಾಕಂದ್ರೆ ದೇಶದ್ರೋಹಿಗಳಿಗೆ ಎಲ್ಲಿಂದ ಬರ್ಬೇಕು ತಾಕತ್ತು? ದೇಶ ಭಕ್ತರಿಗೆ ಬರುತ್ತೆ ತಾಕತ್ತು, ಎದೆಗಾರಿಕೆ, ದೇಶದ್ರೋಹಿಗಳಿಗೆ ಬರಲ್ಲ.
ಎಸ್,
ಹಿಂಗಾಗಿ ಕಾಂಗ್ರೆಸ್ ಕೂಡ ಒಂದು ದೇಶದ್ರೋಹಿ ಪಕ್ಷನೇ.
ಓಕೆ.
ದೇಶದ್ರೋಹಿಗಳನ್ನ ಪೋಷಿಸುವವರು ಕೂಡ ದೇಶದ್ರೋಹಿಗಳನ್ನೇ ಆಗ್ತಾರೆ.